ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? ಮತ್ತೆ ಬಾಂಬ್ ಸ್ಫೋಟ, ಕೆಂಪು ಕೋಟೆ ಬೂಮ್. ಮತ್ತೆ ಹಿಂದೂ ಮುಸ್ಲಿಮ್ಸ್ ಎಲ್ಲಿ ಮತ್ತೆ ಏನ್ ಸ್ವಾಮಿ ಮುಸ್ಲಿಂ ಬಾಂಧವರೇ ಹಾಗೂ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂತಹ ನರೇಂದ್ರ ಮೋದಿ ಅವರಿಗೆ ಒಂದೇ ಒಂದು ಪ್ರಶ್ನೆ ಕೇಳೋದೇನಂದ್ರೆ, ಸ್ವಾಮಿ ಕೇಂದ್ರ ಸರ್ಕಾರದಲ್ಲಿ ನೀವು ಅವಾಗಿಂದ ನಾನು ಚೆನ್ನಾಗಿ ರಾಜ್ಯ ಆಳ್ತಾ ಇದ್ದೀನಿ, ನಾನು ಚಾಕಿದವರ, ನಾನು ಮೋದಿಜಿ ಮೋದಿಜಿ ಅಂತ ಎಲ್ಲರೂ ಪ್ರಾರ್ಥನೆ ಮಾಡ್ತಾರೆ, ನಾವು ಕೂಡ ನಿಮ್ಮನ್ನ ಇಷ್ಟಪಟ್ವಿ. ಹಂಗೆ ಒಂದೊಂದಾಗಿ ನೋಡ್ಕೊಳ್ಳಿ. ಫಸ್ಟ್ ಫಸ್ಟ್ ತಾಜ್ ಮಹಲ್ ಹೋಟ್ಲು, ಜಮ್ಮು ಕಾಶ್ಮೀರ, ನಮ್ಮ ಯೋಧರ ಮೇಲೆ, ಮತ್ತೆ ಕೆಂಪು ಕೋಟೆ ಮೇಲೆ, ಮತ್ತೆ ಗೋ ಮಾಂಸ ಕೂಡ ರಫ್ತಾಗೋದು ನಿಮ್ಮ ಒಂದು ಕೇಂದ್ರ ಸರ್ಕಾರದಲ್ಲಿ ಹಾಗೂ ನಿಮ್ಮ ಆಡಳಿಕೆಯಲ್ಲಿ. ಪ್ರಧಾನ ಮೋದಿ ಅವರೇ, ಜನರ ಅಶಾಂತಿ, ಶಾಂತಿನ ಅಶಾಂತಿ ತಗೊಂಡೋಯ್ತಾ ಇದ್ದೀರಾ. ಇವೆಲ್ಲ ಆದ್ರೂ ಕೂಡ ಸುಮ್ನೆ ನೈಸ್ ಮಾಡ್ಕೊಂಡು ಎಲ್ಲರನ್ನು ಯೋಗಕ್ಷೇಮ ವಿಚಾರಣೆ ಮಾಡ್ತಾ ಇದ್ದೀರಾ. ಸರಿಯಾದಂತ ಕ್ರಮ ನೀವು ತಗೊಳ್ಳಿಲ್ಲ ಅಂತಂದ್ಮೇಲೆ ಹೆಂಗೆ ಸ್ವಾಮಿ? ಅವಾಗ ನೋಡ್ದೆ RX bomb 400 KG, ಇವಾಗ ನೋಡ್ದೆ 2000 KG. ಎಲ್ಲಿಂದ ಬತ್ತು, ಹೆಂಗ್ ಬಂತು? ಅದಕ್ಕೆ ನಾನ್ ಕೇಳ್ಕೊತಾ ಇದ್ದೀನಿ ಸ್ವಾಮಿ, ಕೇಂದ್ರ ಸರ್ಕಾರದಲ್ಲಿರತಕ್ಕಂಥ ಪ್ರಧಾನ ಮೋದಿಜಿ ಅವರೇ ಹಾಗೂ ನಿಮ್ದು ವಿಫಲನೆ, ಮತ್ತೆ ಕರ್ನಾಟಕ ಸರ್ಕಾರದಲ್ಲಿರ್ತಕ್ಕಂತಹ ಮಾನ್ಯ ಸಿದ್ದರಾಮಯ್ಯರು ಕೂಡ ವಿಫಲತೆನೆ. ಯಾಕಂತಂದ್ರೆ ಕೇಂದ್ರ ಸರ್ಕಾರ ಮತ್ತೆ ಕರ್ನಾಟಕ ಸರ್ಕಾರ ಎರಡೂ ಕಳ್ರೆ, ಇಬ್ರು ಕಳ್ರೆ, ಇಬ್ರೆಲ್ಲ ಮಾತಾಡ್ಕೊಂಡಿದ್ದಾರೆ. ನಾವ್ ನೀವು ಹಿಂಗ ಆಡೋಣ, ನೀ ಹತ್ತಂಗಿರು, ನಾನ್ ಸಮಾಧಾನ ಮಾಡ್ದಂಗಿರ್ತೀನಿ ಅಂತ ನೀವು ಮತ್ತೆ ಪ್ರಧಾನ ಮೋದಿಯವರು ಮತ್ತೆ ಸಿದ್ದರಾಮಯ್ಯನವರು ಇಬ್ರು ಮಾತಾಡ್ಕೊಂಡಿರೇನ ಕಾಣಿಸುತ್ತೆ. ಯಾಕಂತಂದ್ರೆ ಇವತ್ತು ಸಿದ್ದರಾಮಯ್ಯನವರು ಬಹಳ ಕೇಸು ಕರ್ನಾಟಕದಲ್ಲಿ ವಾಪಸ್ ತಗೊಂಡಿದ್ದಾರೆ. KGಯಲ್ಲಿ, DGಯಲ್ಲಿ, ಚಿತ್ತಾಪುರ, ಹುಬ್ಬಳ್ಳಿ, ಧಾರವಾಡ, ಮತ್ತೆ ಮೈಸೂರು, ಉದಯಗಿರಿ, ಇವನ್ನೆಲ್ಲ ಕೇಸು ವಾಪಸ್ ತಕೊಂಡ್ರೆ ಮತ್ತೆ ಬಾಂಬ್ ಹಾಕ್ತೆ ಬಿಡ್ತಾರೇನಪ್ಪ ಮಿಸ್ಟರ್ ಸಿದ್ದರಾಮಯ್ಯ ಸಾಹೇಬ್ರೆ? ಯಾಕೆ ನಿಮ್ಗೆ ಈ ತರ ಲೋಪ ದೋಷ ಅಲ್ರಿ? ಸರ್ಕಾರದಲ್ಲಿ ಸರಿಯಾದ ರೀತಿ ಹಾಳಾಗಿದ್ರೆ ಹಾಳಿ, ಇಲ್ಲಾಂದ್ರೆ ಸುಮ್ನೆ ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗಿ. ಎಲ್ಲಿ ನೋಡು ಬಾಂಬ್ ಸ್ಫೋಟ, ಬಾಂಬ್ ಸ್ಫೋಟ, ಬಾಂಬ್ ಸ್ಫೋಟ. ಇಲ್ಲಿ ನೋಡು, ಅಲ್ಲಿ ನೋಡಿದ್ರೆ ಬಾಂಬ್ ಸ್ಫೋಟ ಹಾಕಿ ಜನಗಳನ್ನೇ ಸತ್ತೋಯ್ತಾವ್ರ. ಇಲ್ಲಿ ನೋಡಿದ್ರೆ ಆ ಬಾಂಬ್ ಸ್ಫೋಟ ಹಾಕಿದ್ರು ಕೂಡ ನಮ್ಮ ಗಣೇಶನ ಮೇಲೆ ಹೂಗುಡ್ತಿದ್ರು ಕೂಡ, ಮತ್ತೆ ನಮ್ಮ ಗಣೇಶನ ಹಬ್ಬನೇ ಅವರ ಒಂದು ಟಾರ್ಗೆಟ್. ಗಣೇಶನ ಹಬ್ಬ ಬರ್ತಾ ಇರ್ತದೆ, ಆವಾಗ ಹಿಂದೂ ಮುಸ್ಲಿಮ್ಸ್ ಗಲಾಟೆ ಬರ್ತಾರೆ, ಹಿಂದೂ ಹಿಂದೂ ಮೇಲೆ ಗಲಾಟೆ ಮಾಡ್ತಾರೆ. ಆದ್ರ ಸರಿಯಾದ ರೀತಿ ನೀವು ಕಾನೂನು ತಗೊಳ್ಳಿಲ್ಲ ಅನ್ನೋ ಒಂದೇ ಉದ್ದೇಶಕ್ಕ ಅವರೆಲ್ಲ, ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ಮುಸಲ್ಮಾನ್ ಅವರು ಎಲ್ಲೋ ಒಂದ್ ಕಡೆ ಒಳ್ಳೆಯವರು, ಸುಮ್ನೆ ಅವ್ರು ಕೆಣಕ್ತಾ ಇದ್ದಾರ, ಕೆಣಕ್ತಾ ಇರ್ತಾರೆ. ಯಾಕೆ? ನಿಮ್ಮ ಕಾನೂನು ಕರೆಕ್ಟ್ ಇದ್ದದ, ನೀವು ಭದ್ರವಾಗಿದ್ದಾರ್ಯಾ, ನಾವು ಸೂಟ್ ಮಾಡಕ್ಕೆ ಗನ್ ತಗೊಂಡ್ ಬರ್ತಾ ಇದೀವಿ, ನೀವ್ ಯಾವ ರೀತಿ ಕೆಪಾಸಿಟಿ ಇದ್ದೀರಾ, ಯಾವ ರೀತಿ ಭದ್ರವಾಗಿದ್ದೀರಾ ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಮೋದಿ ಅವರೇ ಅಂತ ಅವ್ರು ಕೇಳ್ತಾ ಇದ್ದಾರೆ. ನೀವೇನ್ ಮಾಡ್ತಾರೆ? ವಿಫಲ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ? ಬಾಂಬ್ ಹಾಕ್ತಾರೆ, ಮತ್ತೆ ಬಿಡ್ತಾರೇನ್ರಿ ಸ್ವಾಮಿ? ನೋಡಿ ಸ್ವಾಮಿ, ಮಾನ್ಯ ಸಿದ್ದರಾಮಯ್ಯನವರೇ ಹಾಗೂ ಮೋದಿಜಿ ಅವರೇ, ನಿಮಗ ಒಂದು ಮಾತು ಕೇಳಕ್ ಇಷ್ಟಪಡ್ತೀನಿ. ನಾವು ಮನೆಗೆ 1 ಕೆಜಿ ಸೇಬ್ನಣ್ಣು ತತ್ತೀವಿ ಸರ್. ಆ ಸೇಬ್ನಲ್ಲಿ ಒಂದೇ ಒಂದು ಕೊಳ್ತೋಗಿರ್ತದೆ. ಆ ಕೊಳ್ತೋಗಿರೋ ಪದಾರ್ಥನ ಅಲ್ಲೇ ಇಟ್ರೆ ಇಡೀ ಉಂಡ ಇರೋ ಸೇಬ್ನಣ್ಣೆಲ್ಲ ಕೊಳ್ತೋಯ್ತದೆ. ಅದನ್ನು ಒಂದು ತೆಗೆದು ಬಿಸಾಕದ ಇಡೀ ಅಲ್ಲಿರ್ತಕ್ಕಂಥ 1 ಕೆಜಿಲಿ ಒಂದು ಕಮ್ಮಿಗೆ ಇನ್ನು 3/4 ಕೆಜಿ ಕರೆಕ್ಟ್ ಆಗಿರ್ತದೆ ಸೇಬ್ನಣ್ಣು. ಅದಕ್ಕೆ ನಾನು ಒಂದು ಉದಾಹರಣೆ ಕೊಡ್ತೀನಿ ಕೇಳಿ ಸ್ವಾಮಿ. 1000 ಜನ ಮುಸಲ್ಮಾನರಲ್ಲಿ ಒಬ್ರು 10 ಜನ ಕೆಟ್ಟವ್ರು ಇರ್ತಾರೆ, ಅವರು ನೇರ ಹೇಳ್ತಾರೆ, ಅವರು ಪಾಕಿಸ್ತಾನ್ಗೆ ಜಿಂದಾಬಾದ್ ಏನ್ ಮಾಡ್ತೀರಾ ಅಂತ. ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂದ್ಮೇಲೆ ಅವ್ರು ಕರೆಕ್ಟ್ ಆಗಿ ಹೇಳ್ತಾರೆ ಮನ್ಸಲ್ಲಿರೋದ, ಏ ನನ್ ಪಾಕಿಸ್ತಾನ ಕಣೆ ಅಂತಾನೆ. ಕರಿಬೇಕು, ಕರೆದ್ಬಿಟ್ಟು ಕೂರ್ಸ್ಬೇಕು. ನೀನ್ ಯಾವ್ದ್ರ ಮೇಲಪ್ಪ ಪ್ರೀತಿ? ಪಾಕಿಸ್ತಾನ ಮೇಲೆ, ಕರ್ನಾಟಕದ ಮೇಲೆ. ಪಾಕಿಸ್ತಾನ ಮೇಲೆ ಪ್ರೀತಿ ಇದ್ಮೇಲೆ ಹೋಗ್ತಾ ಇರು ಅಂತ ನೀನು ಪಾಕಿಸ್ತಾನಕ ಪ್ಲೇನ್ ಬಿಟ್ಟಿರೋರಲ್ಲ ಸಿದ್ದರಾಮಯ್ಯವರೇ. ಇಲ್ಲಿ ತನಕ ಯಾರು ಬರ್ತಾ ಇರ್ಲಿಲ್ಲ. ತಿಳ್ಕೊಳ್ಳಿ ಮಿಸ್ಟರ್ ಸಿದ್ದರಾಮಯ್ಯನವರೇ, ರಾಜ್ಯದಲ್ಲಿ ಓಟ್ಗೋಸ್ಕರ ನೀವು ಪ್ರಧಾನ ಮೋದಿಯವರಾಗಿರ್ಬೋದು, ಕರ್ನಾಟಕ ಸರ್ಕಾರ ತಕ್ಕಂತ ಮಾನ್ಯ ಸಿದ್ದರಾಮಯ್ಯನವರ ಆಗಿರ್ಬೋದು, ನೀವಿಬ್ರು ಕಳ್ಳನ ಮಕ್ಳೇ. ನೀವಿಬ್ರು ಮಾತಾಡ್ಕೊಂಡು ನಮ್ಮಂತ ಜನಗಳನ್ನ ಪ್ರಾಣನ ಬಲಿಪಶು ಮಾಡ್ತಾ ಇದ್ದೀರಾ, ನಮ್ಮಂತ ಜನರ ಪ್ರಾಣದಲ್ಲಿ ಚೆಲ್ಲಾಟ ಆಡ್ತಾ ಇದ್ದೀರಾ. ನಮ್ಮಂತ ಹೋರಾಟಗಾರರು ತಡಿನಾರ್ದೆ ಮಾತಾಡ್ತೀವಿ, ನಮ್ಗೊಳಗ ಟಾರ್ಗೆಟ್ ಮಾಡ್ತಾರೆ. ಮಾನ್ಯ ಸಿದ್ದರಾಮಯ್ಯನವರೇ, ಬರೀ ನಿಂತ್ಕೊಂಡು ಭಾಷಣ ಮಾಡ್ಬಿಟ್ಟು ಬೋಸದಲ್ಲ ಗುರು, ಕಾನೂನ ಸರಿಯಾದ ರೀತಿ ತಗಬೇಕು. ಈ ಬರೀ ನಿಮ್ಮ ಸರ್ಕಾರದಲ್ಲಿ ರೇಪ್ ಅಂಡ್ ಮರ್ಡರ್ ಆಯ್ತದೆ. ನಾಗಲಕ್ಷ್ಮಿ ಚೇದ್ರ ಬರೀ ಹಾಡಾಕಂತ ತಿರುಗ್ತಿರಲ್ರಿ. ಒಂದು ಎಲ್ಲೋ ಹೋಯ್ತೀರ, ಒಬ್ಬ ಅಜ್ಜಿನ್ ತಪ್ಕತ್ತೀರ, ಒಬ್ಬ ಮಗುನ್ ತಪ್ಕತ್ತೀರ, ಒಂದ್ ಹಾಡ್ ಕ್ರಿಯೇಟ್ ಮಾಡ್ತಾರೆ, ಅಂದ ಹಾಡೆಲ್ಲ ನೀವು ಪ್ರೀತಿ ಮಾಡ್ಕೊಂಡು ಹೋಗ್ಬಿಡ್ತೀರಿ ಅಲ್ರಿ. ಇಷ್ಟೊಂದು ರೇಪ್ ಅಂಡ್ ಮರ್ಡರ್ ಆಯ್ತೈತೆ. ನೀವು ಒಂದ್ ಸರಿಯಾದ ರೀತಿಲಿ ಜಡ್ಜ್ಮೆಂಟ್ ಮಾಡಿ, ಜಡ್ಜ್ಮೆಂಟ್ ಜಡ್ಜ್ ಸಾಹೇಬ್ರನ್ನೆಲ್ಲ ಕೂರ್ಸಿ, ಯಾರ್ಯಾರು ರೇಪ್ ಮಾಡ್ತಾರೆ, ಯಾರ್ಯಾರು ಮರ್ಡರ್ ಮಾಡ್ತಾರೆ, ಅವ್ರಿಗೆಲ್ಲ ಸರಿಯಾದ ರೀತಿ ಕಠಿಣ ಕ್ರಮ ತೆಗೆದು ಅವ್ರ ನರ ಕಟ್ ಮಾಡಿ ಜೈಲ್ಗೆ ಹಾಕ್ಬೇಕು ಅನ್ನೋ ಕೆಪಾಸಿಟಿ ನಿಮ್ಗೂ ಇಲ್ಲ. ಮಾನ್ಯ ಸಿದ್ದರಾಮಯ್ಯವರು ಬಾಂಬಾಕ ಉಳಿಸ್ ಮಾಡೋರ್ಗ ಒಂದ್ ಧ್ವನಿ ಎತ್ತಿ ಜೋರಾಗಿ ಮಾತಾಡಿ, ನನ್ನ ಮಕ್ಳೇ ಒಡ್ತೀವಿ ನಿನ್ನ ಕಾಶ್ಮೀರದ ಕಡೆ, ಅಡ್ತೀವಿ ನಿನ್ನ ಪಾಕಿಸ್ತಾನ ಕಡೆ ಅಂದಾಗ ಯೋಗ್ಯತೆ ಇಲ್ಲ ನಿಮ್ಮೆಲ್ಲ ಒಬ್ರು ರಾಜ್ಯದಲ್ಲಿ ಆಳ್ತಾ ಇದ್ದೀರಿ. ಮಾನ್ಯ ಸಿದ್ದರಾಮಯ್ಯನವರಾಗಿರ್ಬೋದು, MLಗಳು, MPಗಳಾಗಿರ್ಬೋದು, ಕಾಂಗ್ರೆಸ್ ಅಂದ್ರೆ ಭಯೋತ್ಪಾದಕರು, ಭಯೋತ್ಪಾದಕರು ಅಂದ್ರೆ ಕಾಂಗ್ರೆಸ್ ಅವರು ಅಂತ ನಾನು ಹೇಳಿಕ್ ಇಷ್ಟಪಡ್ತೀನಿ. ಆಗ್ಲೂ ಕೂಡ ಮೋದಿಜಿಯವರು ಅಷ್ಟೇ, ಮೋದಿಜಿ ನೀವು ಅಷ್ಟೇ ರೀ. ಎಷ್ಟೆಷ್ಟು ದೊಡ್ಡ ದೊಡ್ಡ ಹಾರ್ಡೆಕ್ಸ್ ಬಾಂಬ್ಗಳು ತುಂಬ್ಕೊ ಬರ್ತಾ ಇದ್ರ, ಅಲ್ಲೆಲ್ಲ ಗೇಟ್ ಕೈ ಕಾವಲ್ಗಾರರಾಗಿರ್ಬೋದು, ಸೆಕ್ಯೂರಿಟಿಗಳು, ಸೆಕ್ಯೂರಿಟಿನೇ ಕರೆಕ್ಟ್ ಇಲ್ಲ ಅಂದ್ಮೇಲೆ ನೀವ್ ಯಾವ ಪ್ರಧಾನಿ ಮೋದಿ ಅನ್ರಿ? ನೀವಿಬ್ರು ಕಳ್ಳನ್ ಮಕ್ಳು, ನೀವಿಬ್ರು ಇರಕ್ಕಿಂತ ಇಬ್ರು ರಾಜೀನಾಮೆ ಕೊಟ್ಬಿಟ್ಟು ಎಮ್ಮ ಇಸ್ಕೊಳ್ಳ ಮೇಯ್ಸಿ ಹೋಗ್ರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಂಥ ಜನಗಳ ನಡುವೆ ಅದು ಅಲ್ಲದೆ 4 ಡಾಕ್ಟರ್ಗಳು, ಬೇವರ್ಸಿ ನನ್ನ ಮಕ್ಳು, ಅವ್ರು ಅನ್ಲೈಕ್ ನನ್ನ ಮಕ್ಳು, ಅವ್ರ ಕರ್ಕ ಬಂದು ವಿಷ ಚುಜಾಕ್ ಸಾಯಿಸ್ಬೇಕ. ನನ್ ಮಗ ಸತ್ನಲ್ಲ ಸರ್ ಕೆಂಪು ಕೋಟೆದಲ್ಲಿ ಬಾಂಬ್ ಹಾಕೊಂಡು, ಆ ನನ್ ಮಗ ನಿಜವಾಗ್ಲೂ ಒಬ್ಬ ಮನುಷ್ಯನ ಅಲ್ರಿ? ನೀನೇನ ಬಾಂಬ್ ಹಾಕ್ಬಿಟ್ಟೆ, ಏನು ಕಾರಲ್ಲಿ ತಗೊಬಂದ್ಬಿಟ್ಟೆ, ಅಲ್ಲಿ ನಿಮ್ ತಾಯಿ ಇದ್ರು, ಅಕ್ಕ ಇದ್ರು, ತಂಗಿ ಇದ್ರು, ನಿಮ್ಮ ಮಾವನ್ ಮಕ್ಳಿದ್ರು, ಅಣ್ಣ ಇಡ್ತಿರು, ತಮ್ಮನ ಇಡ್ತಿರು, ನೋಡಿಲ್ಲ, ನೀನು ಸೇರ್ ಬುಗ್ಗಂದ್ಬಿಟ್ಟೆ. ಅಕ್ಕಪಕ್ಕದರೆಲ್ಲ ಸತ್ತರು. ಅಲ್ಲಿ ಬೇರೆ ಹಿಂದೂಗಳೇ ಇದ್ರ, ಮುಸಲ್ಮಾನ್ಗಳು ಇರ್ಲಿಲ್ವಾ? ನಿಮ್ ಜನ ಇರ್ಲಿಲ್ವೇನ್ರಿ? ನಿಮ್ಮ ಜಾತಿಯರೇ ಇರ್ಲಿಲ್ವೇನ್ರಿ? ಅಲ್ಲಿ ಎಷ್ಟು ಜನ ಸಾವು ನೋವು ಸತ್ತಿರ್ಬೋದು. ನೀನ್ ಬಾಯಿಗೆ ಮಣ್ಣಾಕ ಸಾಯಿ ಹೋಗ್ ಪಾಕಿಸ್ತಾನ ಹೋಗ್ ಸಾಯಿ, ನಮ್ ದೇಶನೇ ಬೇಕಾಗಿದೆ ನಿಮ್ಗೆ ಸಾಯಕ ಅಲ್ರಿ? ನಿಮ್ಮ ದೇಶ, ನಿಮ್ಮ ಪಾಕಿಸ್ತಾನದವ್ರು ನಮ್ ಜೊತೆ ಎಷ್ಟು ಚೆನ್ನಾಗಿದ್ದಾರೆ ಮುಸಲ್ಮಾನ್ ಅವರು, ಅವ್ರ ಬಾಯಿಗೆಲ್ಲ ಮಣ್ಣಾಕಕ್ ಬಂದಿರಲ್ಲ ನಿಮ್ಮೆಲ್ಲ ಇಡಿಯಟ್ಗಳ. ನಿಮ್ಮಂತ ನಾಲ್ಕ್ ನಾಲ್ಕ್ ಜನಗಳನ್ನ ಸೂಟ್ ಮಾಡಕ ಯೋಗ್ಯತೆ ಇಲ್ಲ ನಮ್ ಪೊಲೀಸವ್ರಿಗೆ. ರೇ ಸ್ವಾಮಿ ಪೊಲೀಸ್ಗಳೇ, ಏನಕ್ರಿ ನೀವೆಲ್ಲ ಆರಾಮಾಗಿದ್ದರಿ? ಗನ್ ಕೊಟ್ಟಿದ್ದಾರೆ ಸೂಟ್ ಮಾಡಿ ಬಿಸಾಕಂತ ಪೋರೆಲ್ಲ ರಾಜೀನಾಮೆ ಕೊಟ್ಬಿಟ್ಟು ನಿಮಗೆ ಏನಾರು ಇವ್ರಿಗೆ ಸಲ್ಯೂಟ್ ಹೊಡ್ಕೊಂಡು ನಿಲ್ತಿರ್ತೀರಾ? ಇಷ್ಟ ಇಲ್ಲ. ಡಾಕ್ಟರ್ಗಳ ಹೆಸರುಗಳು ಹೇಳ್ತೀನಿ ಕೇಳಿ, ಬೇವರ್ಸಿ ಹೆಸರುಗಳು.
ಡಾಕ್ಟರ್ ಮುಜವಿಲ್ ಅಹಮದ್ ಅದಿಲ್ ಸಹನ್, ಎಂತ ಹೆಸರ್ರಿ ನಿಮ್ ಬಾಯಿಗ ಮಣ್ಣಾಕ. ನಿಮ್ನ ಡಾಕ್ಟರ್ ಮಾಡಕ ನಿಮ್ ತಂದೆ ತಾಯಿಗಳು ಎಷ್ಟೆಲ್ಲ ಕಷ್ಟಪಟ್ಟು ಓದ್ಸಿರ್ತಾರೆ. ನಿಮ್ಮೆಲ್ಲ ಡಾಕ್ಟರ್ ವೇಷ ಹಾಕೊಂಡು ಅಷ್ಟು ಜನ ಮನುಷ್ಯರಿಗೆ ವಿಸಾಕಕ್ ಬಂದಿರಿ ಅಂತೆಲ್ಲ. ನಿಮ್ಮೆಲ್ಲ ಮನುಷ್ಯರೇನ್ರೇ? ನಮ್ ಬಂದಿರೋದೇ ಸಾಯಕ ಕಣೋ. ಅಲ್ಲ ಆಗಿರ್ಬೋದು, ಶಿವ ಆಗಿರ್ಬೋದು, ನಾವ್ ಹಿಂದೂ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಯಾರ್ಯಾರು ನಾವು ಸಾಯಕ್ಕೆ ಬಂದಿರೋದು. ದೇವ್ರು ಸಾಯಕ್ಕೆ ಅಂತಾನೆ ಕಳ್ಸಾನೆ, ಯಾರನ್ನು ಉಳಿಸಕ್ ಬಂದಿಲ್ಲ. ಸ್ವಲ್ಪ ಏಜ್ಗಳು ಏರುಪೇರ ಸಾಯ್ಬೋದಷ್ಟೇ. ಒಬ್ರು 20 ವರ್ಷ ಸಾಯ್ಬೋದು, ಒಬ್ರು 100 ವರ್ಷ ಸಾಯ್ಬೋದು, ಒಬ್ರು 50 ವರ್ಷ ಸಾಯ್ಬೋದು, ಇಷ್ಟೇ. 100 ವರ್ಷದ ಒಳಗ ಆಡ ಆಟನ ನೀವ್ 20 ವರ್ಷ ಆಡ್ಬಿಟ್ಟು ಹೋಯ್ತಿರಲ್ರಿ, ನಿಮ್ ಬಾಯಿಗೆ ಮಣ್ಣಾಕ. ಇರಾಗಂಟ ಉಣ್ಣಿ ತಿಂದಿ ಚೆನ್ನಾಗಿರಿ, ಯಾಕೋ ಬಾಂಬ್ಗಳಾಕ ಸಾಯ್ತೀರ ನಿಮ್ ಬಾಯಿಗ ಮಣ್ಣಾಕ. ಹಿಂದೂ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಎಲ್ಲಾರ್ಗು ಒಂದೇ ಕಾನೂನು ಕಣ್ರಿ. ಯಾವ ನನ್ನ ಮಗ ಆಗ್ತಾನೋ ಬಾಂಬ, ಆ ನನ್ನ ಮಗನ ಅಣುಣಾಗ ತುಂಡ್ ತುಂಡ ಕಟ್ ಮಾಡಿ ಪಾಕಿಸ್ತಾನಕ್ಕೆ ಪಾರ್ಸಲ್ ಮಾಡಿ ಕಳಿಸಕ ಯೋಗ್ಯತೆ ಇಲ್ಲ ಅಂತಂದ್ಮೇಲೆ ನಾನು ಹೇಳಿದ್ದೀನಿ ಫಸ್ಟೇ, ಕಾಂಗ್ರೆಸ್ ಅಂದ್ರೆ ಉಗ್ರಗಾಮಿಗಳು, ಉಗ್ರಗಾಮಿಗಳು ಅಂದ್ರೆ ಕಾಂಗ್ರೆಸ್ ಅಂತ. ಎಷ್ಟ್ ಸತಿ ಹೇಳಿದ್ರಿ, ಕಾಂಗ್ರೆಸ್ ಯಾವಾಗ ಬೇಸೈತ ಹೋಗ್ಬಿಡ್ತೋ ಅವಾಗೆ ನಮ್ ರಾಜ್ಯ ತಣ್ಣಗಿರೋದು. ಅಂಬೇಡ್ಕರ್ ಸಾಹೇಬ್ರ ಅವಾಗ ಡಾಕ್ಟರ್ ಅಂಬೇಡ್ಕರ್ ಸಾಹೇಬ್ರು ಹೇಳಿದ್ದಾರೆ, ಯಾವತ್ತು ಕಾಂಗ್ರೆಸ್ ಸರ್ಕಾರ ನಿರ್ಮೂಲ ಆಗುತ್ತೋ ಆವಾಗ್ಲೇ ನಮ್ಮ ದೇಶ ಶಾಂತಿ ಸಮೃದ್ಧ ಅಂತ ಹೇಳಿದ್ದಾರೆ. ಇದು ನಿಜವಾದಂತ ಅಪ್ಪನ್ ಗುಟ್ ಮಾತು ಅಂದ್ರ ಜೈ ಅಂಬೇಡ್ಕರ್ಗೆ ನಾನು ಇನ್ನೂ ಒಂದ್ಸತಿ 10 ಸರಿ ನಮಸ್ಕಾರ ಮಾಡ್ರು ಸಾಲಲ್ಲ. ಜೈ ಅಂಬೇಡ್ಕರ್ ಸರ್, ನೀವು ಕರೆಕ್ಟ್ ಆಗಿ ಹೇಳ್ರಿ, ಯಾವತ್ತು ನಿರ್ಮೂಲ ಆಗುತ್ತೆ ಈ ಕಾಂಗ್ರೆಸ್ ಸರ್ಕಾರ, ಆವಾಗ ನಮ್ ದೇಶ ಚೆನ್ನಾಗಿರ್ತದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.